ನಿಮ್ಮ ಬಲ್ಯಕ್ಕೆ ದೇವ್ರಿಗೆ ಕರೆಸಬೇಕಾಗಿತ್ತಪ್ಪ ಅಂತ ಅಂದಾಗ ತಿಂಡಿ ಆಗತ್ತದ.
ತಿಂಡಿ ಆಗ್ತದ.
ತಿಂಡಿಗೆ ಬರಬ್ಯಾಡ್ರಿ.
ಹೌದು, ತಿಂಡ್ಯಾಗ ತಿಂಡಿ ಬಾಳ ಫರಕ್ ಅದ್ರಿ, ಮತ್ತ ಅವ್ರು ಬೇರೆ ತಿಳ್ಕೊಂಡರು.
ಅದು ಬೇಡ. ಈ ತಿಂಡಿಗೆ ಬರಬ್ಯಾಡ್ರಿ. ಅನ್ನಕ್ಕೆ ಮಹಾಪ್ರಸಾದ ಎನ್ನುವ ಶಬ್ದ ಆಗಬೇಕನ್ನಂಥದ್ದು ತಿಳ್ಕೋರಿ.
ಹೌದೌದು.
ವಾದ ಹಾಕುಕ್ಕ ಮುಂಚಿತವಾಗಿ ನಾ ಯಾರ ಜೊತೆಯಾಗಿ ವಾದ ಹಾಕ್ತೀನಿ ಅನ್ನಂಥದ್ದು ಮೊದಲಿಗೆ ಜ್ಞಾಪಕ ಬೇಕ.
ಹೌದು. ಜ್ಞಾಪಕ ಬೇಕು.
ನಾ ಯಾವ ತರವಾಗಿ ವಾದ ಮಾಡಾಕತ್ತೀನಿ ಅನ್ನಂಥದ್ದು ಅರಿವುಂಟ ಬೇಕ.
ಹೌದೌದು.
ಎಲ್ಲೆರೆ ಅವ್ರಿಗೆ ಹೌರಾಣಿ ತಂದು ಬಿಡ್ತಪ್ಪ ಅಂತ ಅಂದಾಗ ಹಾವಿಗೆ ಆಡಿಸದ ಮಗನ.
ಹೌದಾ?
ನೀವು ಹೌರಾಣಿ ನನ್ನ ಬಲ್ಯಕ್ಕೆ ತಂದು ಬಿಡ್ಲಕ್ ಹೋಗ್ಬೇಡ.
ನಡೆಯಲ್ಲ. ಹೌದೌದು.
ದೇವರು ಕೊಟ್ಟದು ಏನು ಉಳ್ದಾದ ಅಂತೇಳಿ ತಿಳಿ ಹೇಳ್ತಿ. ನೆಲ ಒಂದು ಗಂಗೆ ಹರಿಯುವರಿತನ, ಸೂರ್ಯಚಂದ್ರ ಇರುವರಿತನ.
ಹೌದು ಹೌದು.
ಆ ಭಗವಂತ ಮುಂಡಾಸ ಆಯರ್ ಇಂಥ ಕೆಟ್ಟ ಕಲಿಯುಗದಾಗ ಸಹಿತ ಕೊಟ್ಟಾನ. ಅದು ಉಳದಾದ ಅಥವಾ ಇಲ್ಲ ಮುಂದಿನ ಸಂತಿಗೆ ಹೇಳಿ ಮಂಗಳಾರತಿ ಮಾಡ.
ಹೌದು ಹೌದು, ಮಕ್ಕಳ ಬೇಕಾದ್ರ.
ಮಾತು ಮಾತಾಡಾಗ ನಿಠೂರವಾಗಿ ಮಾತಾಡ್ರಿ ಸರ.
ಹೌದೌದು.
ಮಾತಿನಲ್ಲಿ ತಪ್ಪು ಮಾತಾಡಿದ್ರೆ ನಡಬೆನ್ನನ ಎಲು ಮುರಿದಂಗ ಆಗ್ತದ ಅಂತ ಹೇಳ್ಯಾರ ಹಿರಿಯಾರ.
ಹೌದ್ ಹೌದ್.
ನಿನಗ ಜರ ಬಂದ ಕಾಲ ಹಿಡಿಸ್ಕೊಳ್ಳಿಲ್ಲಪ್ಪ ಅಂತ ಅಂದಾಗ ಅಂದೇವಾಡಿ ಮರಿನೇ ಅಲ್ಲ ಇದು.
ಹೌದಾ?
ಹೌದಾ? ಅಮೋಘ ಸಿದ್ಧನ ಮಠ ಮನೆ ಒಳಗೆ ಇದೊಂದು ಭಾರಿ ಮರಿ ತಯಾರಾಗ್ಯದಂತಿನ. ದೇವರು ಕೊಟ್ಟದು ಉಳದಾದೆಲ್ಲಿ ಅಂತೇಳಿ ಅಂತಿರ್ಲ.
ಹೌದು.
ದೇವರು ಕೊಟ್ಟದು ಉಳದಾದೆಲ್ಲಿ ಇದು ನೋಡಬೇಕಾಗಿತ್ತಪ್ಪ ಅಂದ ಹುಲಿಜಂತಿಗೆ ನಡೀರಿ.
ಹೌದು ಹೌದು.
ಇವರ ದೇವರ ಅರ್ಥರೇ ಗುರ್ತಾಗಬೇಕ.
ಹೌದು, ತೋರ್ಸ. ಹೌದ್.
ದೇ ಅಂದರೆ ದೇಹಯ, ವ ಅಂದರೆ ವರ್ಣ, ರು ಅಂದರೆ ರೂಪ. ದೇಹ ವರ್ಣ ರೂಪ ಇಲ್ಲಾರ್ದವನಿಗೆ ದೇವ್ರ ಅಂದಾರ. ನಿನಗೆ ಹೆಂಗ ಕಾಣತ್ತಾನವ?
ಕಾಣೋದಿಲ್ರಿ.
ನಿನಗ ಕಾಣಲ್ಲ.
ಕಾಣಲ್ಲ.
ಅವ ಇಲ್ಲೇ ಅದಾನ ಅಂತೇಳಿ ಅಂದ ನಿನ್ನ ತಲಿ ನೀ ಹೊಡಿಬೇಕಾಗ್ಯದ. ಆಳಾಗ ನಿನಗ ದೇವ್ರ ಕಾಣತಾನ.
ಹೌದು.
ಸಭಾ ಪಂಡಿತರಲ್ಲಿ ಸಹ ವಿನಯದ ಪ್ರಾರ್ಥನೆ.
ಹೌದು ಹೌದು.
ಮಹಾತ್ಮರಾನಾದಿರ್ತಕ್ಕಂಥವ್ರು ಹಿಂಗೊಂದು ಮಾತನ್ನ ಹೇಳಿದ್ರಲ್ಲ ಬ್ರಹ್ಮಣ್ಣ.
ಏನ್ ಹೇಳ್ಯಾರಿ ಸರ ಮಹಾತ್ಮರನ್ನ ಮಾತ?
ಬಸವಣ್ಣನವರು ಹೇಳ್ತಾರ.
ಏನಂತ ಹೇಳ್ತಾರ್ರಿ?
ನುಡಿದರೆ ಮಾಣಿಕ್ಯದ ದೀಪ್ತಿಯಾಗಿರಬೇಕು.
ಹೌದ್ ಹೌದು.
ನುಡಿದರೆ ಸ್ಫಟಿಕದ ಸಲಾಕಿ ಅಂತಿರಬೇಕು.
ಹೌದ್.
ನುಡಿದರೆ ಲಿಂಗ ಮೆಚ್ಚಿ ಹೌದ ಹೌದು ಎನ್ನಬೇಕ.
ಹೌದ್ ಹೌದು.
ನುಡಿ ಒಳಗಾಗಿ ನಡೆದರೆ ನಮ್ಮ ಕೂಡಲ ಸಂಗಮ ದೇವ ಒಲಿವನಯ್ಯ ಅಂತೇಳಂದು ಬಸವಣ್ಣನವರು ಒಂದು ಮಾತು ಹೇಳ್ಯಾರ.
ಹೇಳ್ಯಾರಿ ಸರ.
ಇದೇ ಮಾತನ್ನ ಯಾಕೆ ಹೇಳ್ಯಾರ ಅಂತ ಕೇಳಿದಾಗ,
ಯಾಕೆ ಹೇಳ್ಯಾರಿ ಸರ?
ಇವತ್ತಿನ ದಿವಸ ನಾವು ಮಾತು ಮಾತಾಡ್ತೀವಿ ಅಪ್ಪ ಅಂತೇಳಂದಾಗ ಬಾಯಿ ಒಳಗಿನ ಮುತ್ತು ಉದರದಂಗ ಆಗ್ಬೇಕ.
ನಾವು ಮಾತಾಡಿರ್ತಕ್ಕಂಥ ಮಾತಿಗೆ ಮೆಚ್ಚಿ ಗುಡಿ ಒಳಗಿನ ಕುಂತಿರ್ತಕ್ಕಂಥ ದೇವರ ಸಹಿತ ಎದ್ದು ಕೂತು ಹೌದು ಹೌದು ಎನ್ಬೇಕಂತ ಹೇಳ್ಯಾರ.
ಹೌದು. ಹೌದು. ಹೌದೌದು.
ಮತ್ತ ನಾವು ಹೆಂಗ ನುಡಿತೇವಿ ಅಲ್ಲ, ನುಡದಂಗೆ ನಾವು ನಡೆದೇವಿಯಪ್ಪ ಅಂತೇಳಂದಾಗ ಭಗವಂತ ನಮಗ ಮೆಚ್ತಾನ ಅಂತ ಹೇಳ್ತಾರ ಅವರು.
ಹೌದು. ಹೌದು ಹೌದು ಸರ್.
ಇನ್ನೊಂದು ಕಡೆ ಸರ್ವಜ್ಞ ಮೂರ್ತಿಗಳ ಹಿಂಗ ಮಾತನ್ನ ಹೇಳ್ಯಾರ.
ಹೆಂಗ್ ಹೇಳ್ಯಾರಿ ಸರ?
ನುಡಿದರೆ ಬೆಸ್ತಂತೆ ಇರಬೇಕು, ನುಡಿಯಲ್ಲಿ ತಪ್ಪ ನುಡಿದರೆ ನಡುಬೆನ್ನಿನ ನಸ್ತಿ ಮುರಿದಂತೆ ಸರ್ವಜ್ಞ ಅಂತ ಹೇಳ್ಯಾರ.
ಹೌದು.
ಇವತ್ತಿನ ದಿವಸ ಮಾತು ಮಾತಾಡಿದ್ರೆ ಕಬ್ಬಿಣದಂಗ ಮಾತ ನೆಟ್ಟಗಿರ್ಬೇಕ.
ಹೌದು.
ಮಾತು ಮಾತಾಡಲ್ಲಿ ತಪ್ಪು ಮಾತಾಡಿದ್ರ ನಡ ಬೆನ್ನನ ಎಲುವು ಮುರಿದಂಗ ಆಗ್ತದಂತ ಹೇಳ್ತಾರ ಅವರು.
ಹೌದು. ಹೇಳ್ಯಾರಿ ಸರ.
ಮಾತನ್ನ ಯಾಕ ತಿದ್ದಿ ತಿದ್ದಿ ಹೇಳ್ಯಾರಂತ ಕೇಳಿದಾಗ,
ಯಾಕ್ರಿ ಸರ?
ಈ ಮನುಷ್ಯ ಹುಟ್ಟಾಗ ಏನ್ ನೀತಿ ಧರ್ಮ ಹಿಡ್ಕೊಂಡು ಹೋಗ್ತೀನಿ ಅಂತ ಮಾತು ಕೊಟ್ಟಾನಲ್ಲ, ಆ ಮಾತು ಕೊಟ್ಟಂಗ ಈ ಮನುಷ್ಯ ನಡೆಯಂಗಿಲ್ಲ ಅಂತೇಳಂದು ಈ ಮಾತು ಹೇಳ್ಯಾರ.
ಹೌದು. ಹೌದು. ಹೇಳ್ಯಾರಿ ಸರ.
ಸರ್ಜೋಡಿ ಕಲಾವಂತರಿಗೆ ನಮಗ ಕೂಡಿ ಒಂದು ವಿಷಯ ಇಟ್ಟಾಗ,
ಹೌದು ಹೌದು.
ದೇವರೇ ನಮ್ಮ ಬಲ್ಯಾಕ ಬರ್ತಾನ ಅಂತ ಭಕ್ತಿ ನಾವು ಮಾಡಿದೇವಿ ಅಪ್ಪ ಅಂತೇಳಂದಾಗ ಶಿವ ನಮ್ಮಲ್ಲಿ ಅದಾನ.
ಹೌದು.
ನಾವು ಶಿವನತ್ರ ಹೋಗೋದು ಅವಶ್ಯಕತೆ ಇಲ್ಲ ಅಂತೇಳಿ ಅವ್ರ ವಾದ ಐತಿ.
ಹೇಳ್ಯಾರ್ರಿ. ಐತಿ.
ಶಿವನಿಗೆ ನಮ್ಮಂತೆ ಮಾಡ್ಕೋಬೇಕಾಗಿತ್ತಪ್ಪ ಅಂತೇಳಂದಾಗ, ಶಿವ ನಮ್ಮ ಬಲ್ಯಕ ಬರಬೇಕಾಗಿತ್ತಪ್ಪ ಅಂತೇಳಂದಾಗ ನಾವು ಶಿವನ ಬಲ್ಯಕ್ಕೆ ಹೋಗಬೇಕಾಗ್ತದನಂತದು ನಮ್ಮ ವಾದ ಐತಿ.
ಹೌದು. ಹೌದೌದು.
ಸರ್ ಅಂತಾರ.
ಏನಂತಾರಿ ಸರ?
ಮಾತಾಡಾಗ ಒಂದು ಸ್ವಲ್ಪ ಎಚ್ಚರಿಕೆಯಿಂದ ಮಾತಾಡ್ರಿ, ನೀವು ಏನು ಮಾತಾಡ್ಲಿಕತ್ತೀರಿ ನನಗೆ ಅರ್ಥ ಆಗಂಗಿಲ್ಲ ಅಂತೇಳಿ ಅವ್ರು ಅಂತಾರ.
ಅಂತಾರ್ರಿ ಸರ.
ಅದಕ್ಕೆ ಒಂದು ಉದಾಹರಣೆ ಕೊಟ್ಟು ಹೇಳ್ತಾರ ಅವರು.
ಏನ್ ಹೇಳ್ಯಾರಿ ಸರ?
ಎಲ್ಲಿ ದೇವರ ಅದಾನ ಅಲ್ಲಿ ಭಕ್ತ ಇಲ್ಲ.
ಹೌದು ಹೌದು.
ಎಲ್ಲಿ ದೇವರ ಅದಾನ ಅಲ್ಲಿ ಭಕ್ತಿ ಇಲ್ಲ.
ಭಕ್ತ ಇಲ್ಲ.
ಭಕ್ತಿ ಎಲ್ಲಿ ಅದಾನ ಅಲ್ಲಿ ದೇವರ ಅದಾನ.
ಇಲ್ಲ. ಅದಾನ. ಹೌದು.
ಭಕ್ತ ಎಲ್ಲಿ ಅದಾನ ಅಲ್ಲಿ ದೇವರ ಅದಾನ.
ಹೌದೌದು.
ಮತ್ತೆ ಎಲ್ಲಿ ದೇವರ ಅದಾನಲ್ಲ ಅಲ್ಲಿ ಭಕ್ತಿ ಇಲ್ಲ.
ಹೌದೌದು.
ಠೀಕ್ ಅದ ಸರ್, ನಿಮ್ಮ ಮಾತಿಗೆ ತಕ್ಕಂತೆ ನಾವು ಹೋಗೋಣ.
ಹೌದೌದು.
ಯಾಕಂದ್ರ ಮಹಾತ್ಮರು
ಏನ್ ಹೇಳ್ಯಾರ್ರಿ?
ನುಡದಂತೆ ನಡಿ ಮಾನವ ಜನ್ಮನೆ ಕಡಿ ಅಂತ ಹೇಳ್ಯಾರ.
ಹೇಳ್ಯಾರ್ರಿ.
ಹ್ಯಾಂಗ ನುಡಿತೇವಿ ಹಂಗೆ ನಡಿಬೇಕಾಗ್ಯಾದ.
ಹಂಗ ಹೌದೌದು.
ನೀವು ಏನಂತೀರಿ? ದೇವರ ಎಲ್ಲಿ ಅದಾನ ಅಲ್ಲಿ ಭಕ್ತ ಇಲ್ಲ.
ಇಲ್ಲ.
ಮತ್ತು ಭಕ್ತಿ ಎಲ್ಲಿ ಅದಾನ ಅಲ್ಲಿ ದೇವರ ಅದಾನ.
ಅದಾನ.
ಅದಕ್ಕಾಗಿ ಅವರೊಂದು ಚಾಲೆಂಜ್ ಕೊಟ್ಟಾರ ನಮಗ.
ಏನು ಕೊಟ್ಟಾರ್ರಿ?
ಏನ್ ಚಾಲೆಂಜ್ ಕೊಟ್ಟಾರಪ್ಪ ಅಂತೇಳಿ ಅಂದಾಗ, ನಿಮ್ಮ ಸಂದ ಮುಗಿಯುವರಿತನ ಇವತ್ತಿನ ದಿವಸ ಇಲ್ಲಿ ನೀವು ಹಾಡಿಕೆ ಮುಗಿಸಿ ಹೋಗುತ್ತನ ಇಲ್ಲೇ ದೇವರ ಅದಾನ ಅಂತೇಳಿ ಸಿದ್ಧ ಮಾಡ್ರಿ.
ಹೌದು.
ದೇವರ ನಿಮ್ಮವ ಅಂತೇಳಿ ನಾವು ಒಪ್ತೇವಿ.
ಒಪ್ತೇವು.
ಇಲ್ಲ ದೇವರ ನಂಬಲ್ಯಕ್ಕೆ ಅದಾನ ಅಂತೇಳಿ ಅಂದ್ರೆ ನಾವು ಸಿದ್ಧ ಮಾಡ್ತೇವಿ.
ಹೌದ್.
ನಮ್ಮ ಪಾಲ ಶ್ರೇಷ್ಠ ಅದ ಅಂತೇಳಿ ಅಂತ ಇದೊಂದು ಒಪ್ಪಗೋರಿ ಎಂಬ ಮಾತು ಹೇಳ್ಯಾರ.
ಒಪ್ಕೋರಿ.
ತಾವೆಲ್ಲರೂ ಕೇಳಿರಿ.
ಹೌದೌದು.
ಇವತ್ತು ಕೂಡಿ ಕುಂತಿರ್ತಕ್ಕಂಥ ಎಲ್ಲಾ ದೈವದಲ್ಲಿ ವಿನಂತಿ ಮಾಡಿ ಕೇಳಿಕೊಳ್ಳುವುದು ಏನದಪ್ಪ ಅಂತೇಳಿ ಅಂದಾಗ, ದೀಪಾವಳಿ ಪಾಡ್ಯದ ಅಮಾವಾಸ್ಯೆ ದಿನ ನೀವು ಆಗಿ ಹುಲಿಜಂತಿಗೆ ಹೋಗ್ತಿರೋ ಏನು ಹುಲಿಜಂತಿ ಮಾಳಿಂಗರಾಯ ಶಾವಳಕ್ಕೆ ಬಂದಾನೋ?
ಏನ್ ಕೇಳ್ಕೊಬೇಕತ್ರಿ ಸರ? ನಾವಾಗೆ ಹೋಗ್ತೇವ್ರಿ ಸರ್ ಹುಲಿ ಜಂತಿಗೆ.
ದೇವರ ನಿಮ್ಮಲ್ಲಿ ಅದಾನ, ಮಾಳಿಂಗರಾಯ ನಿಮ್ಮ ಹತ್ತಿರ ನಿತ್ತು ಮುಂಡಾ ಸಾಯರೆ ಮಾಡ್ಕೋಬೇಕು, ಇದು ನಿಮ್ಮ ವಾದದ.
ಹೌದು.
ಶ್ರೀಶೈಲ ಚನ್ನ ಮಲ್ಲಿಕಾರ್ಜುನಗ ನಡ್ಕೋತ ಕಾಲಾಗ ಹಳ್ಳು ಚೂಸ್ತಾವ, ಕಾಲಾಗ ಹಿಡಿದಿಡ ನಮ್ಮ ಗುಳ್ಳಿ ಬರ್ತಾವ, ಭಗವಂತನ ಬಲ್ಯಾಕ ಹೋಗ್ತೀರಿ. ಅಲ್ಲಿ ದೇವರ ಅದಾನಂತ ಹೋಗ್ತಿರೋ ಏನು ದೇವ್ರ ಇಲ್ಲಂತ ಹೋಗ್ತೀರಿ?
ಹೌದಾ?
ಜಗತ್ತದೊಳಗ ಕಾಶ್ಯಾಗ ಈ ಸದ ಇರುವ ಹೈಲಿಕ್ ಜಾಗಿಲ್ಲ.
ಹೌದೌದು.
ಎಲ್ಲಿ ದೇವರ ಅದಾನ ಅಲ್ಲಿ ಭಕ್ತರು ಇಲ್ಲ ಅಂತೇಳಿ ನಿಮ್ಮ ವಾದದ.
ನಾವು ಹೌದೌದು.
ಕಾಶಿ ವಿಶ್ವನಾಥನ ಬಲ್ಯಾಕ ಇರುವ ಹೈಲಿಕ್ ಜಾಗಿಲ್ಲ, ಅಟ್ಟು ಮಂದಿ ಭಕ್ತರ ಅದಾರ. ನಾ ಹೇಳುದು ತಪ್ಪ ಅಂತೇಳಿ ಅಂದ ಮುಂದಿನ ಸಭದ ಕೈ ಎತ್ತಿ ಹೇಳ್ರಿ, ನಿಮ್ಗೆ ಎತ್ಕೊಂಡು ತಿರುಗಾಡ್ತೀನಿ.
ಹೌದಾ?
ವಾದ ಹಾಕುಕ ಮುಂಚಿತವಾಗಿ ನಾ ಯಾರ ಜೊತೆಯಾಗಿ ವಾದ ಹಾಕ್ತೀನಿ ಅನ್ನಂತದ ಮೊದಲಿಗೆ ಜ್ಞಾಪಕ ಬೇಕ.
ಹೌದ್. ಹೌದು. ಜ್ಞಾಪಕ ಬೇಕು.
ನಾ ಯಾವ ತರವಾಗಿ ವಾದ ಮಾಡಾಕತ್ತೀನಿ ಅನ್ನಂತದ ಅರಿವುಂಟ ಬೇಕ.
ಹೌದೌದು.
ಅವ್ರಂತಾರ, ದೇವರು ಕೊಟ್ಟದ್ದು ನಿಮ್ ಬಲ್ಯಕ್ಕ ಏನೂ ಉಳಿಯುವುದಿಲ್ಲ.
ಏನಂತಾರ್ರಿ? ಉಳಿದಿಲ್ಲ.
ದೇವರಿಂದ ನಾವು ಏನು ಪಡ್ಕೊಂಡಿವಿ ಅಲ್ಲ ಅದು ಉಳಿತದ, ದೇವರು ಕೊಟ್ಟದ್ದು ನಮ್ಮ ಬಲ್ಯಕ್ಕೆ ಉಳಂಗಿಲ್ಲ ಅಂತ ಹೇಳ್ತಾರ ಅವ್ರು.
ಹೌದೌದು.
ಅವ್ರು ಹೇಳ್ತಾರ.
ಏನ್ ಹೇಳ್ತಾರೆ ಸರ?
ಕ್ವಾನೂರು ಮಠದೊಳಗ ಒಂಟಗಾಲಿನ ಮೇಲೆ ನಿಂತು ದೈಗೊಂಡ ಗೌಡ ತಪ್ಪ ಮಾಡಿ ಕಣ್ಣೀರಾಗ ಪೌಳಿ ಎಲ್ಲ ತುಳಸಿದ್ದ, ಸಮುದ್ರ ಹೊಳಿಯಾಗಿ ಹರಿಸ್ತಿದ್ದ.
ಹೌದೌದು.
ಆ ದೇವರ ಬಲ್ಯಕ್ಕ ಬಂದು ನಿಂತ ಬೇಡಾನ, ಆ ದೈಗೊಂಡ ಗೌಡಗ ಕ್ವಾನೂರು ಕರೆಸಿದ್ದು ಬೇಕಾದೆ ಕೊಟ್ಟಾನ.
ಹೌದು.
ಆ ನಿಮ್ ಕೊಟ್ಟಿರ್ತಕ್ಕಂತ ದೇವರದ ಏನಾರ ಕ್ವಾನೂರು ಕರ್ಸಿದ್ದನ ಬಲ್ಯಕ್ಕ ಉಳದಾದೇನೋ ಅಂತ ಕೇಳ್ತಾರ ಅವ್ರು.
ಕೇಳ್ತಾರ್ರಿ ಸರ.
ಅವನು ನಿಮ್ ಕುಲದವನೇ ಇದ್ದ.
ಹೌದೌದು.
ಆ ಕ್ವಾನೂರು ಕರೆಸಿದ್ದನು ನಿಮ್ಮ ಕುಲದವನೇ ಇದ್ದ.
ಹೌದಾ?
ಆ ಕ್ವಾನೂರು ಕರೆಸಿದ್ದನಲ್ಲಿ ಬಂದಿರತಕ್ಕಂತ ಏನು ದೈಗೊಂಡ ಗೌಡ ಇದ್ದಲ್ಲ, ಆ ದೈಗೊಂಡ ಗೌಡ ನಿಮ್ಮ ಕುಲದವನೇ ಯಾಕಿದ್ದ ಅಂದಾಗ,
ಹೌದು.
ಯಾಕ್ರಿ ಸರ?
ಕ್ವಾನೂರು ಕರೆಸಿದ್ದ ನನಗ ಪುಕ್ಕಟ ಕೊಟ್ಟಿಲ್ಲ, ನಾ ಭಕ್ತಿ ಮಾಡಿದ ನನಗ ಕೊಟ್ಟಿದ ಅಂತೇಳಂದು ಸೊಕ್ಕ ಬಟ್ಗೇರಿ ಗ್ರಾಮದಾಗ ದೈಗೊಂಡಗೌಡಗ ಬಂದಿತ್ತು.
ಹೌದೌದು.
ಇದು ನಾ ಗಳಿಸಿದ ನನಗ ಮಾಡಿರ್ತಕ್ಕಂಥ ಭಕ್ತಿಗೆ ಮೆಚ್ಚ ಭಗವಂತ ಕೊಟ್ಟಾನ ಅಂತೇಳಂದ ದೈಗೊಂಡಗೌಡ ಬಟ್ಟಗೇರಿ ಗ್ರಾಮದಾಗ ಮೆರಿತಿದ್ದ.
ಹೌದೌದು.
ನೀ ಭಕ್ತಿ ಮಾಡಿ ತಂದಿದ್ದಪ್ಪ ಅಂತೇಳಂದಾಗ ನಾ ಕೊಟ್ಟದೆ ನಿನ್ನ ಬಲೆ ಕಿದ್ದಿದ್ದಿಲ್ಲಪ್ಪ ಅಂತೇಳಂದಾಗ ದಿನಕ್ಕೊಂದು ಅಂಕಣ ಬೆಳಿಲಿ, ಹಿಂಗ 300 ದಿವಸ ನಿನ್ನ ಅಂಕಣ ಕಟ್ಟಿರ್ತಕ್ಕಂಥ ಮನಿ ಬಿದ್ದು ಸತ್ಯಾನಾಶ ಆಗಲಿ ಹೋಗ್ಲಿ ಅಂತೇಳಂದು ಕ್ವಾಣೂರು ಕರೆಸಿದ್ದ. ಕ್ವಾಣೂರದಾಗ ಅಂದಾನ.
ಹೌದು ಹೌದು.
ನೀ ಪಡ್ಕೊಂಡು ತಂದಿದ್ದಲ್ಲ, ನಿನಗಾಗಿ ಗಳಿಸಿ ದೇವರು ಕೊಟ್ಟಾನಂತೀಯಲ್ಲ, ನಿನ್ನ 300 ಅಂಕಣ ಮನಿ ನಿಂದು ಕಾಯಂ ಸ್ವರೂಪವಾಗಿ ಉಳಿಬೇಕಾಗಿತ್ತ.
ಹೌದು ಹೌದು, ಉಳಿಬೇಕಾಗಿತ್ತು.
ನಿನ್ನ ಬಲ್ಯಾಕ ನಾ ಭಗವಂತಗ ನನ್ನ ಹತ್ತಿರ ತೋಂದಿನಿ, ನನ್ನ ಭಕ್ತಿಗೆ ಭಗವಂತ ಮೆಚ್ಚಾನ ಅಂತೇಳಂದು ಸೊಕ್ಕ
ಹೌದು.
ನಿನಗ ಬಂದಿತ್ತು ಅಂತೇಳಂದು ಕ್ವಾನೂರು ಕರ್ಸಿದ್ದಕ್ಕೆ ಕೊಟ್ಟಿರ್ತಕ್ಕಂಥದ್ದು ಉಳಿದಿಲ್ಲ.
ಹೌದು.
ಮತ್ತ ದೇವರು ಕೊಟ್ಟದ ಕಡಿತನ ಹ್ಯಾಂಗ ಉಳಿದದನಂತದ ಉದಾಹರಣೆ ಹೇಳದ.
ಹೌದು.
ಮಾತಾಡ್ದ ಒಟ್ಟು ಮಾತಾಡೋದು ಬೇಡ.
ಹೌದೌದು.
ಸಿದ್ಧ ಮಾಳಿಂಗರಾಯ ಬೀರದೇವರ ಭಕ್ತಿ ಮಾಡಿ ಆ ಬೀರದೇವರಗ ಎತ್ತಿ ಬೆಳಗಿರ್ತಕ್ಕಂಥ ಏಳಡಿ ಧೂಪರ್ತಿ ಹೋಗಿ ಎಲ್ಲಿಗೆ ಹೋಗುತ್ತಿತ್ತು?
ಹೌದು. ಕೈಲಾಸಕ.
ಕೈಲಾಸಕ್ಕೆ ಹೋಗಿ ಮುಟ್ಟುತ್ತಿತ್ತು.
ಹೌದು ಹೌದಬ್ರು.
ನಾ ದೇವರ ಹತ್ತಿರ ಹೋದ್ರೆ ದೇವರ ನನ್ನ ಬಲ್ಯಾಕ ಬರವಂದಾನ.
ಹೌದೌದು.
ಸಿದ್ಧ ಮಾಳಿಂಗರಾಯ ಮಾಡಿರ್ತಕ್ಕಂಥ ಭಕ್ತಿ ವಾಸ ಕೈಲಾಸಕ್ಕೆ ಹೋಗುತ್ತು.
ಕೈಲಾಸಕ ಹೋಗಿತ್ತು.
ಪಾರ್ವತಿ ಹಠ ತೊಟ್ಟ ಭಗವಂತಗ ಕೇಳ್ತಾಳ.
ಏನು ಕೇಳ್ತಾರ್ರಿ?
ಬಂದಿರ್ತಕ್ಕಂಥ ಹೊಗೆ ಎಲ್ಲಿದೈತಿ?
ಹೌದೌದು.
ಸಿದ್ಧ ಮಾಳಪ್ಪ ಏನು ಮಾಡ್ಯಾನ?
ಹೌದು.
ಸಿದ್ಧ ಮಾಳಪ್ಪ ಏನು ಮಾಡ್ಯಾನಪ್ಪ ಅಂತಂದ್ರ ಆ ಬೀರದೇವರ ಭಕ್ತಿ ಮಾಡಿ ಕಿಶಂದ್ರ ಭಕ್ತಿಲಿ ಧೂಪರ್ತಿ ಬೆಳಗ್ತಾನ, ಆ ಒಂದು ಧೂಪರ್ತಿ ಹೊಗಿ ಕೈಲಾಸಕ್ಕೆ ಬರ್ತದಂತ ಹೇಳ್ದ.
ಏನ್ ಮಾಡ್ಯಾನ್ರಿ? ಹೌದೌದು.
ಅಂತ ಭಕ್ತಿವಂತ ಅದಾನಪ್ಪ ಅಂದ್ರ ಹಠ ತೊಟ್ಟು ಹೋಗ ನಡಿಯತ್ತೇಳಂದ ನಿಮ್ ಪಾರ್ಟಿ ಕಡೆ ಬಂದ್ರು.
ಹೌದೌದು.
ನಿಮ್ ಪಾರ್ಟಿ ಕಡೆ ಬಂದು ಭಗವಂತ ರೂಪ ಬದಲು ಮಾಡಿ, ರೂಪ ಬದಲು ಮಾಡಿ ಕಾತರ ಕಂಟಾಗ ಕೂತಿದ್ದ.
ಹೌದು. ಹೌದೌದು.
ದೇವರೇ ನನ್ನ ಬಲ್ಯಾಕ ಬರಬೇಕಂತೇಳಂದ ಮಾಳಿಂಗರಾಯ ಮಗ್ಗಲ್ ಕೈದು ಹೋಗಬೇಕಾಗಿತ್ತು.
ಹೌದೌದು.
ದೇವರೇ ನಿನ್ನ ಭಕ್ತಿಗೆ ಮೆಚ್ಚಿ ಹೊಂಟಾನಲ್ಲ, ಪರಮಾತ್ಮ ಕೈಲಾಸದಿಂದ ಧರಿಗಿಳದಾನ.
ಹೌದು.
ಆ ಕಾತರ ಕಂಟ್ಯಾನಗ ನೋಡಿ ನೋಡಲಾರ್ದಂಗೆ ಮಾಡಿ ಮಾಳಿಂಗರಾಯ ಹೊಂಟಿದ್ದ. ದೇವರಿನ ನಿನ್ನ ಹತ್ರ ಬಂದಿದಪ್ಪ ಅಂತೇಳಂದಾಗ ನಿನ್ನ ಪಾರ್ಟಿ ಜೈಶಾಲಿ ಅಂತೇಳಂದ ಸಬದೊಳಕ ಕೈ ಎತ್ತಿ ಹೇಳ್ತೀನಿ.
ಹೌದೌದು.
ಹಂಗಾಲಿಲ್ಲ, ಆ ದೇವರ ತನ ಹೋದ ಮಾಳಿಂಗರಾಯ.
ಹೌದು.
ಇವ ನನ್ನ ಅಪ್ಪನೇ ಅದಾನ, ಇವ ಭಗವಂತನೇ ಅದಾನ ಅಂತೇಳಿ ಗುರುತ ಹಿಡಿದು ಹೆಗಲ ಮೇಲೆ ಕುಂದರ್ಸ್ಕೊಂಡು ತಂದು ದೇವರ ಗದ್ಗಿ ಮೇಲೆ ಕೂತು, ಆ ದೇವರ ಗದ್ಗಿ ಮೇಲೆ ಆ ಪರಮಾತ್ಮನನ್ನು ಇಟ್ಟು ಕಿಶಂದ್ರ ಕಿವ ನೆತ್ರ ನಾಲಿಗೆಲಿ ನಕ್ಯಾನ ಅಂತೇಳಂದ ದೇವರ ಪ್ರತ್ಯಕ್ಷ ಆಗ್ಯಾನ.
ಹೌದು. ಹೌದೌದು.
ದೇವರು ಯಾರಿಗೆ ಕಾಣ್ಯಾನಪ್ಪ ಅಂತೇಳಂದಾಗ ಹಿಂಗ ದುಡಿ ಇಲ್ಲಿ ಕಾಣತಾನ ದೇವರ.
ಹೌದೌದು.
ದೇವರ ಇಲ್ಲಿ ತೋರ್ಸು ಅಂತ ಹೇಳ್ತಾರೆ ಇವರ.
ಹೌದೌದು, ತೋರ್ಸಂದಾರ್ರಿ.
ದೇವರ ಅರ್ಥರೇ ಗುರ್ತಾಗಬೇಕ.
ಹೌದ್.
ದೇ ಅಂದರೆ ದೇಹ, ವ ಅಂದರೆ ವರ್ಣ, ರು ಅಂದರೆ ರೂಪ. ದೇಹ ವರ್ಣ ರೂಪ ಇಲ್ಲಾರ್ದವನಿಗೆ ದೇವ್ರ ಅಂದಾರ. ನಿನಗೆ ಹೆಂಗ ಕಾಣತಾನವ?
ಕಾಣೋದಿಲ್ರಿ.
ನಿನಗ ಕಾಣಲ್ಲ, ಅವ ಇಲ್ಲೇ ಅದಾನ ಅಂತೇಳಿ ಅಂದ ನಿನ್ನ ತಲಿ ನೀ ಹೊಡಿಬೇಕಾಗ್ಯದ.
ಕಾಣಲ್ಲ.
ಆಳಾಗ ನಿನಗ ದೇವ್ರ ಕಾಣತಾನ.
ಹೌದೌದು.
ಅದಕ್ಕಾಗಿ ಅದೇ ಮಾಳಿಂಗರಾಯನ ಭಕ್ತಿಗೆ ಮೆಚ್ಚಿ ಪರಮಾತ್ಮ ಪ್ರತ್ಯಕ್ಷ ರೂಪವನ್ನು ತೊಟ್ಟು ಪ್ರತಿ ವರ್ಷ ದೀಪಾವಳಿ ಅಮಾವಾಸ್ಯೆ ದಿವಸ ಮುಂಡಾಸ ಆಯರಿ ಕೊಟ್ಟಾನ.
ಹೌದು. ಹೌದು. ಹೌದೌದು.
ದೇವರು ಕೊಟ್ಟದು ಏನು ಉಳ್ದಾದ ಅಂತೇಳಿ ತಿಳಿ ಹೇಳ್ತಿ. ನೆಲ ಒಂದು ಗಂಗೆ ಹರಿಯುವರಿತನ, ಸೂರ್ಯಚಂದ್ರ ಇರುವರಿತನ.
ಹೌದು ಹೌದು.
ಆ ಭಗವಂತ ಮುಂಡಾಸ ಆಯರ್ ಇಂಥ ಕೆಟ್ಟ ಕಲಿಯುಗದಾಗ ಸಹಿತ ಕೊಟ್ಟಾನ. ಅದು ಉಳದಾದ ಅಥವಾ ಇಲ್ಲ ಮುಂದಿನ ಸಂತಿಗೆ ಹೇಳಿ ಮಂಗಳಾರತಿ ಮಾಡ.
ಹೌದು ಹೌದು. ಮಕ್ಕಳ ಬೇಕಾದ್ರ ಪಟ್ಟಣಕ್ಕ ಹೋರಿ.
ಮಕ್ಕಳ ಬೇಕಾಗಿದ್ರ ಮುಮ್ಮೆಟ್ಟಿ ಗುಡ್ಡಕ್ಕ ಹೋಗ್ರಿ ಅಂತೇಳಂದ ನಿಮ್ಮದೇ ಮಾತೈತಿ.
ಹೌದು, ಆಗ ಬರೋ.
ಆ ಕೈಲಾಸದೊಳಗ ಅಮೋಘ ಸಿದ್ಧ ಶಿವನಲ್ಲಿ ದುಡದಾನ.
ಹೌದು. ಹೌದು.
ಶಿವ ಏನು ಬೇಡ್ತಾನೆ ಬೇಡದ ತಂದು ಕೊಟ್ಟಾನ.
ಕೊಟ್ಟಾನ.
ನಾ ಮರ್ತೆ ಲೋಕಕ್ಕೆ ಹೋಗ್ತೀನಿ ಅಂತೇಳಿ ಅಂದಾಗ ಮಳಿಕಿಲಿ ಕೊಟ್ಟಾನ, ಬೆಳಕಿಲಿ ಕೊಟ್ಟಾನ, ಬಡವಗ ಬಂಜಿ ಕೊಟ್ಟಾನ.
ಹೌದು ಹೌದು.
ಬಡವಗ ಭಾಗ್ಯ ಕೊಟ್ಟಾನ, ಬಂಜಿಗೆ ಮಕ್ಕಳು ಕೊಟ್ಟಾನ.
ಬಂಜಿಗೆ. ಹೌದೌದು.
ಎಲ್ಲನೇ ತಗೊಂಡು ಹೋದ ಬಳಕ ನಿನಗೆ ಎಲ್ಲನೇ ಕೊಟ್ಟಾನ.
ಹೌದು.
ಆದ್ರೂ ಕೂಡ ದೇವರಾಗಿ ಏನಂತಾನಾಗ ಅಮೋಘ ಸಿದ್ಧ, ಯಪ್ಪ ನೀ ಬಂದೆ ಅಂದ್ರೆ ನಾ ಮರ್ತೆ ಲೋಕಕ್ಕೆ ಹೋಗ್ತಾ ಇಲ್ಲಂದ್ರ ಹೋಗಂಗಿಲ್ಲ ಅಂದಾನ.
ಏನಂತನ್ರಿ? ಹೌದೌದು.
ಮತ್ತ ನೀ ಇದ್ದಲ್ಲೇ ದೇವ್ರ ಬರ್ತಿದ್ದಪ್ಪ ಅಂತೇಳಿ ಅಂದಾಗ ದೇವರಿಗೆ ನೀ ಯಾಕೆ ಕರ್ಕೊಂಡು ಬಂದಿ?
ಹೌದು.
ಮಾತು ಮಾತಾಡಾಗ ನಿಠೂರವಾಗಿ ಮಾತಾಡ್ರಿ ಸರ.
ಹೌದೌದು.
ಮಾತಿನಲ್ಲಿ ತಪ್ಪು ಮಾತಾಡಿದ್ರೆ ನಡಬೆನ್ನನ ಎಲು ಮುರಿದಂಗ ಆಗ್ತದ ಅಂತ ಹೇಳ್ಯಾರ ಹಿರಿಯಾರ.
ಹೌದ್ ಹೌದು.
ಸರ್ ಅಂತಾರ.
ಏನಂತಾರಿ ಸರ?
ಚಾಗುಣ ದೇವಿ ಅಂತೇಳಂದ ಒಬ್ಬಾಕಿ ಹೆಣ್ಮಗಳಿದ್ದಳು. ಪರಮಾತ್ಮ ಬಂದಕಿಗೆ ಊಟಕ್ಕೆ ಬೇಡದ.
ಹೌದು.
ಚಾಗುಣ ದೇವಿಗೆ ಊಟಕ್ಕೆ ಬೇಡದ.
ಹೌದು.
ಊಟಕ್ಕೆ ಬೇಡದಾಗ ಏನು ಊಟ ಬಡಿಸಲಿ ಅಂತ ಹೇಳ್ತಿದಳು. ನಿನಗಿದ್ದಿರ್ತಕ್ಕಂಥ ಒಂದು ಮಗನನ್ನ ಕೊಂದು ಊಟ ಮಾಡಿಸು.
ಹೌದು. ಹೌದು ಹೌದು.
ಅದೇ ಮಗನಿಗೆ ಕೊಂದು ನೀವು ಊಟ ಮಾಡಿಸಪ್ಪ ಅಂದ್ರೆ ನಾ ಊಟ ಮಾಡ್ತೀನಿ ಅಂತೇಳಂದ.
ಹೌದೌದು.
ಪರಮಾತ್ಮ ಅಂದ.
ಏನಂತನ್ರಿ ಪರಮಾತ್ಮ?
ಆಗ ಚಾಗುಣಾದೇವಿ ಏನಂದ, ಏನ ಅಂದಾಳ ಭಗವಂತಗನಂತದ ಮುಚ್ಚಿ ಮಾತ ಹೇಳ್ತಾರೆ ಇವ್ರೆ.
ಏನ್ ಹೇಳ್ತಾರ್ರಿ?
ಚಾಗುಣಾದೇವಿ ಏನಂದಾಳ, ಭಗವಂತ ಈ ಮಗನೂ ನಂದಲ್ಲ.
ಹೌದು.
ನೀ ಕೊಟ್ಟಿರ್ತಕ್ಕಂಥ ಪ್ರಸಾದ ಪುಡಿ ಐತಿ.
ಹೌದು.
ಈ ಮಗನನ್ನೇ ಊಟಕ್ಕೆ ಬೇಕಲ್ಲ, ನೀ ಕೊಟ್ಟಿರ್ತಕ್ಕಂಥದ್ದು ನಿನಗ ಕುಳ್ಳಕ್ಕೆ ನಮ್ಮಪ್ಪನ ಗಂಟೆ ಏನು ಹೋಗ್ತದಂತೇಳಿ ಅಂದ ಕೂಸಿನ ಕೊಯ್ದು ಊಟ ಬಡಿಸ್ಯಾಳ.
ಹೌದು ಹೌದು.
ಊಟ ಬಡಿಸ್ಯಾಳ. ಊಟ ಬಡಿಸೋದ ಬಳಕ ಅಂದಾಳ ಅಂತೇಳಿ ನಿಮ್ಮ ಬಾಯಿಲೇ ಹೇಳ್ತೀರಿ.
ಹೇಳ್ತೀರಿ.
ಏನಂತ ಹೇಳ್ತೀರಿ?
ಏನಂತ?
ಮಗನನ್ನ ಕರಿ ಅಂದ ಬಳಕ ಚಾಗುಣಾದೇವಿ ಅಂದಳತ್ತ ಅವನಿಗೆ ಭಗವಂತಗ, ಯಪ್ಪ ಹನಾಗರೆ ಕೊಯ್ದ ನಾ ಏನು ಮಾಡೀನಿ, ಕೂಸಿಂದ ಅಡಿಗೆ ಮಾಡೀನಿ, ಎಲ್ಲಿದ್ ಕರಿಲಿ ಅಂದಾಳ.
ಹೌದು.
ನೀವು ಇದ್ದಲ್ಲೇ ದೇವ್ರ ಅದಾನಲ್ಲ.
ಹೌದು.
ನೀವು ಇದ್ದಲ್ಲೇ ದೇವ್ರ ಬಂದಾನ.
ಹೌದು.
ನಾ ಕರ್ದ ತರ್ತ ಅಂತೇಳಂದ ಚಾಗುಣಾದೇವಿ ಮೊದಲಿಗೆ ಮಾತಾಡಿದಳಪ್ಪ ಅಂತೇಳಂದಾಗ ನೀವು ಇದ್ದಲ್ಲೇ ದೇವರು ಬಂದ ಅಂತೇಳ ಮಾತ ನಿಜವಾಯ್ತು.
ಹೌದೌದು.
ನೀ ಕರಿ, ನಿನ್ನ ಮಗ ಹ್ಯಾಂಗ ಬರಲ್ಲ ನೋಡ್ತಾ ಅಂತೇಳಂದ ಪರಮಾತ್ಮ ಅಂದಾಗ ನಿನ್ನ ಚಾಗುಣಾದೇವಿ ಕರೆದಾಳ.
ಹೌದೌದು.
ಆಗ ಮಗ ಎದ್ದು ಓಡಿ ಬಂದು ಆ ಭಗವಂತನ ಕೂಡ ಊಟಕ್ಕೆ ಕೂತಾನ.
ಹೌದು.
ದೇವರು ಇಲ್ಲಾರ್ದೆ ಈ ಸೃಷ್ಟಿ ಒಳಗಿನ ಒಂದು ಕಡ್ಡಿ ಸಹಿತ ಅಳಗಾಡಂಗಿಲ್ಲ.
ಹೌದು ಹೌದು.
ಭಗವಂತ ಇಲ್ಲದ ಜಾಗನೇ ಎಲ್ಲಿ ಇಲ್ಲ. ಈ ದೇವರ ಗುಡಿ ಯಾರು ಕಟ್ಟ್ಯಾರ ಅಂತ ಕೇಳ್ತಾನ.
ಹೌದು.
ದೇವರ ಗುಡಿ ಯಾರು ಕಟ್ಟ್ಯಾರ ಅಂತ ಕೇಳ್ತೀರಿ ಅಲ್ರಿ ಗುರುಜಿ?
ಹೌದು.
ಆ ಗುಡಿ ಏನು ಈ ಭೂಮ್ಯಾಗ ಕಟ್ಟಿರಲ್ಲ, ಆ ಭೂಮಿನೇ ಯಾರು ಕಟ್ಟ್ಯಾರ?
ಹೌದು ಹೌದು.
ಈ ಗುಡಿಯಲ್ಲಿ ಈ ಭೂಮಿ ಒಳಗೆ ಕಟ್ಟಿರಲ್ಲ, ಆ ಭೂಮಿ ದೇವಿ ದೇವರಳ.
ಹೌದು.
ಅವನ ಜಾಗನಾಗ ಬಂದು ನಿನಗ ಮಳ ಜಾಗ ಕೊಟ್ಟಾನ, 3 ಮಳ ಜಾಗ.
ಹೌದೌದು.
ಆ 3 ಮಳ ಜಾಗ ನಂದದ ಅಂತೇಳಂದ್ರ ಆಯುಷ್ಯದೊಳಗ ನಿಂದಾಗುವುದಿಲ್ಲ.
ಹೌದೌದು.
ಇವತ್ತ ಭಗವಂತಗ ಬೇಡಿಕೊಂಡ ಮಳಿರಾಜನ ಬರಮಾಡಿಕೊಂಡು ಪ್ರತಿನಿತ್ಯ ನೀವು ಹೊಲದಾಗ ದುಡಿದು ನಿಮ್ಮ ಭಕ್ತಿಗೆ ಮೆಚ್ಚಿ ಬಂದಾದ ಅನ್ನ.
ಹೌದು.
ನಿಮ್ಮ ಮನ್ಯಾಗ ಅದೇ ಅಡಿಗೆ ಮಾಡಿ ತಿಂದಿದ್ರೆ ಏನಾಗ್ಯದ ಅದು? ನಿಮ್ಮ ಮನ್ಯಾಗೆ ಅದೇ ಅನ್ನ ಅಡಿಗೆ ಮಾಡಿ ತಿಂದಿದ್ರೆ ಕೂಳಾಗ್ಯದ.
ಹೌದು.
ಇವತ್ತು ಬ್ರಹ್ಮದೇವರ ಮುಂದೆ ಅದೇ ಅಡಿಗೆ ಮಾಡ್ಯಾರ, ಅದು ಮಹಾಪ್ರಸಾದ ಆಗ್ಯದ.
ಪ್ರಸಾದ ಆಗ್ಯದ.
ನಿನ್ನಲ್ಲಿ ದೇವರಲ್ಲಿ ಇಟ್ಟ ವ್ಯತ್ಯಾಸ ಅದ.
ಹೌದೌದು.
ದೇವರಲ್ಲಿ ನಿಮ್ಮ ಬಲ್ಯ ಕೆಟ್ಟ ವ್ಯತ್ಯಾಸ ಅದ.
ಬಹಳ ಅದ್ರಿ.
ಅದೇ ಭಗವಂತನ ನಾಮನ್ನ ಪಡೆದು ಭಗವಂತನ ಬರ ಮಾಡಿಕೊಂಡು ಹೊಲದಾಗ ಅನ್ನ ಬೆಳೆದಿರಿ, ಅದೇ ಅನ್ನ ನಿಮ್ಮ ಮನ್ಯಾಗ ತಿಂಡಿ ಆಗ್ಯದ.
ಹೌದು. ಹೌದು.
ಅದೇ ಅನ್ನ ಮಾತ್ರ ಈ ಬ್ರಹ್ಮದೇವರ ಮುಂದೆ ತಂದು ಕುದಿಸಿದ್ರಪ್ಪ ಅಂತ ಅಂದಾಗ ಅದು ಮಹಾಪ್ರಸಾದ ಆಗ್ಯದ.
ಪ್ರಸಾದ. ಹೌದೌದು.
ಎಷ್ಟು ವ್ಯತ್ಯಾಸ ಅದ. ಅದಕ್ಕಾಗಿ ನಾವು ಪ್ರಸಾದ ಮಾಡಬೇಕಾಗಿತ್ತಪ್ಪ ಅಂತ ಅಂದಾಗ ಎಲ್ಲಿ ಹೋಗ್ಬೇಕಾಗ್ತದ?
ದೇವರ ಬಲ್ಯಕ್ರಿ.
ದೇವರ ಬಲ್ಯಕ್ಕೆ ಹೋಗ್ಬೇಕಾಗ್ತದ.
ಹೌದು. ಹಾ.
ಮತ್ತ ನಿಮ್ಮ ಬಲ್ಯಕ್ಕೆ ದೇವ್ರಿಗೆ ಕರೆಸಬೇಕಾಗಿತ್ತಪ್ಪ ಅಂತ ಅಂದಾಗ ತಿಂಡಿ ಆಗತ್ತದ.
ತಿಂಡಿ ಆಗ್ತದ.
ತಿಂಡಿಗೆ ಬರಬ್ಯಾಡ್ರಿ,
ಹೌದು, ತಿಂಡ್ಯಾಗ ತಿಂಡಿ ಬಹಳ ಪರಕ್ ಅದ್ರಿ. ಮತ್ತ ಅವ್ರು ಬೇರೆ ತಿಳ್ಕೊಂಡರು.
ಅದು ಬೇಡ.
ಹಾ.
ಈ ತಿಂಡಿಗೆ ಬರಬ್ಯಾಡ್ರಿ, ಅನ್ನಕ್ಕೆ ಮಹಾಪ್ರಸಾದ ಎನ್ನುವ ಶಬ್ದ ಆಗಬೇಕನ್ನಂಥದ್ದು ತಿಳ್ಕೋರಿ.
ಹೌದ್. ಹೌದೌದು.
ಜಗತ್ತದೊಳಗ ದೇವರ ಇಲ್ಲದ ಜಾಗ ಎಲ್ಲಿ ಇಲ್ಲ.
ಹೌದ್.
ನಾ ಮೊದಲಿಗೆ ಹೇಳಿನಿ, ಹುಟ್ಟುಕ ಮೊದಲ ಗರ್ಭದಾಗೆ ಇದು ಭಾಷಾ ಕೊಟ್ಟಾದ.
ಏನೈತ್ರಿ ಸರ? ಹೌದು ಹೌದು.
ಏನತ್ತೆ ಭಾಷಾ ಕೊಟ್ಟಾದ? ನಿನ್ನ ನಾಮ ನುಡಿದು ನಿನ್ನತ್ರ ಬರ್ತೀನಿ ಅಂತ ಭಾಷಾ ಕೊಟ್ಟಾದ.
ಹೌದೌದು.
ನಿನ್ನ ನಾಮ ನುಡಿದು ನಿನ್ನತ್ರ ಬರ್ತೀನಿ ಅಂತ ಭಾಷಾ ಕೊಟ್ಟಾದ.
ನಿನ್ನ
ಮಾಯಾ ಪ್ರಪಂಚದ ಜಾಲ ಬಿದ್ದು ಇದು ನೆಂಪ ಹಾರಿ ಏನಂತಾದ, ಅವನಿಗೆ ನನ್ನ ಹತ್ರ ಕರೆಸ್ತೀನಿ ಅಂತೇಳಂತಾದ.
ಹೌದ್.
ನಿಮಗ ಸರ್ ಇದೊಂದು ಚಾಲೆಂಜ್ ಐತಿ.
ಹೌದು.
ಹೊತ್ತು ಮುಣುಗುವರಿತನ ಬೇಡ, ಇವತ್ತು ಒಂದ್ ದಿವಸ ಬೇಡ, ನಿಮ್ಮ ಜನ್ಮ ಇರುವರಿತನ ಅಮೋಘ ಸಿದ್ಧಗ ನಿಮ್ಮ ಬಲ್ಯಾಕ ಕರ್ಕೊಂಡು ತಂದ್ರಪ್ಪ ಅಂತೇಳಿ ಅಂದಾಗ ನಿಮಗೆ ಶರಣಾಗ್ತೀನಿ ನಾನು.
ಹೌದು. ಹೌದು. ಹೌದಾ? ಗೋಟಿ ಕಾಸಿಲಿಂಗ.
ನಿಮ್ಮ ಜನ ಎಲ್ಲಿ ಬಾಗಲ್ಕ ಬೋಕ್ ಕೆಡವಿದ್ರಲ್ಲ ಅದೇ ಜಾಗಿಗೆ ನಿತ್ತ.
ಹೌದು.
ನಿತ್ತ ಬಳಕ ಒಳಗೆ ಹೋಗಿ ಹಿಟ್ಟು ತಂದು ಕೊಟ್ಟ, ಬ್ಯಾಳಿ ತಂದು ಕೊಟ್ಟ, ಬೆಲ್ಲ ತಂದು ಕೊಟ್ಟ.
ಹೌದು.
ಕೊಟ್ಟು ಇನ್ನು ಹೊರಗೆ ಬರ್ತಿದ್ದ ಕಬೀರದಾಸನ ಮಗನಾಗಿರ್ತಕ್ಕಂಥ ಕಮಲದಾಸಿಗೆ ಏನಾಯ್ತು?
ಏನಾಯ್ತ್ರಿಪ್ಪ?
ಇದು ತೊಂದು ನಾವು ಹೋತೇವ್, ಮತ್ತೊಬ್ಬ ಕಳ್ಳ ಬಂದು ಒಳಗೆ ಸೇರ್ದಪ್ಪ ಅಂದ್ರೆ ಶೆಟ್ಟಿ ದುಕಾನ ಹೊಡೆದ ಶೆಟ್ಟಿ ಮನೆಯಿಂದೆಲ್ಲ ರೊಕ್ಕ ಒಯ್ತಾನ.
ಹೌದು.
ಈ ಶೆಟ್ಟಿಗೆ ಎಬ್ಸಿನೇ ಹೋಗ್ಬೇಕು ಹೋಗಾಳ್ಯಾಗ ಅಂದವ.
ಹೌದೌದು.
ಶೆಟ್ಟಿ ಮಕ್ಕೊಂಡಿದ್ದ, ಹೋಗಿ ಶೆಟ್ಟಿಗೆ ಕೈ ಹಚ್ಕಿಸಿಂದ್ರಿ ಎಬ್ಬಿಸ್ತಾನ. ಶೆಟ್ಟಿ ಎದ್ದು ಯಾರಂತೇಳಿ ಅಂತಿದ, ಅದೇ ಭೋಕನಂದ್ ಹೊರಗೆ ಬೀಳ್ಬೇಕಂತೇಳಿ ಅಂದ ಜಗದ.
ಹೌದ್.
ಚಂಡ ಹೊರಗೆ ಹೋಗಿತ್ತು.
ಹೌದ್.
ದಂಡ ಮಾತ್ರ ಒಳಗ ಶೆಟ್ಟಿ ಕೈಯಾಗ ಸಿಕ್ತು.
ಹೌದು.
ಹೊರಗೆ ಬಂದಿರತಕ್ಕಂಥ ದಂಡ ಅಪ್ಪಗಂತಾದ.
ಏನಂತೀರಿ?
ತಂದಿ ಅಂದರೆ ದೇವರ.
ಹೌದ್.
ಆ ಅಪ್ಪಗ ಆ ದಂಡ ಏನಂತ, ಅದು ಮುಂದೆ ಬಂದಿರತಕ್ಕಂಥ ರುಂಡ ಏನಂತ ಅದಂದ್ರ, ಯಪ್ಪ ನನಗ ಜರ ಒಳಗ ಜೊಗದಪ್ಪ ಅಂತೇಳ ಕಬೀರ್ದಾಸನ ಮಗ ಕಳತನ ಮಾಡ್ದ ಅಂತೇಳಿ ಶೆಟ್ಟಿ ಗೊತ್ತಾಗ್ತದ.
ಏನಂತದ್ರಿ ಸರ? ಹೌದು.
ಕಳತನ ಮಾಡಿರ್ತಕ್ಕಂಥ ಅನ್ನದ ಇದು ಅನ್ನ ಪ್ರಸಾದ ಸಂತ ವಾರಖರಿ ಮಂದಿ ಉಣಂಗಿಲ್ಲ.
ಹೌದ್. ಉಣಂಗಿಲ್ಲ.
ನನ್ನ ಮ್ಯಾಲ ಕಠೋರ ಮನಸ ಮಾಡಿ ನನ್ನ ರುಂಡ ದಂಡಕ್ಕ ಬಿಡಿಸಿ ಬಿಡು.
ಹೌದ್.
ನನ್ನ ದಂಡದರಿ ಒಳಗ ತಗೊಂಡಪ್ಪ ಅಂತೇಳಿ ಅಂದಾಗ ನಾ ಕಬೀರ್ದಾಸನ ಮಗ ಕಮಲ ದಾಸನೇ ಇದ್ದೀನಿ ಅಂತೇಳಂದು ಶೆಟ್ಟಿಗೆ ಗೊತ್ತಾಗಂಗಿಲ್ಲ.
ಹೌದೌದು.
ರುಂಡ ಕಡಿ ಅಂತೇಳಂದ ತಲವಾರ ಕೈಯಾಗ ಹಿಡಿದು ಕಠೋರ ಮನವಾಗಿ ಮಗನ ರುಂಡ ಕಡದ.
ಹೌದೌದು.
ಯಾಕೆ ಕಡದ?
ಯಾಕೆ ಕಡದ್ರಿ?
ಕಬೀರದಾಸ ರುಂಡನೇ ಯಾಕೆ ಕಡದಪ್ಪ ಅಂತೇಳಿ ಅಂದಾಗ ದೇವರು ಕೊಟ್ಟದ ದಾನ ಐತಿದು.
ಹೌದು.
ಇದು ಏನು ಜನ್ಮ ಐತಲ್ಲ, ಒಂದ್ ದಿವಸ ಅದೇ ಭಗವಂತನ ಹತ್ತಿರ ಮಣ್ಣಾಗಿ ಹೋಗೋದಾದ. ಈ ಜೀವ ಇಡಬಾರ್ದಂತೇಳಂದು ರುಂಡ ಕಡದ.
ಹೌದ್.
ಆ ಏನು ಬ್ಯಾಳಿ ಬೆಲ್ಲ ಹಿಟ್ಟ ಎಲ್ಲ ಪಿಶುವಾಗ ಹಾಕಿದಲ್ಲ, ಅದೇ ಪಿಶುವಾಗ ರುಂಡ ಹಾಕೊಂಡ.
ಹೌದೌದು.
ಒಟ್ಟು ತೊಂದ್ ಮನಿಗೆ ಬಂದ. ಶೆಟ್ಟಿ ಒಳಗ ದಂಡ ಜೊಗತನ, ರುಂಡನೇ ಇಲ್ಲ.
ಹೌದೌದು.
ಯಾ ಮಗ ಇದ್ದಿರ್ಬೇಕಂತೇಳಿ ಅಂದು ಹೊರಗೆ ಬಂದ ರುಂಡ ನೋಡ್ತಾನ, ರುಂಡನೂ ಇಲ್ಲ.
ಇಲ್ಲ.
ಊರ ರಾಜನ ಬಲ್ಯ ಕೊಯ್ದು ಶೆಟ್ಟಿ ದಂಡ ಕೊಟ್ಟ. ಹಿಂಗಿನ ಹಿಂಗ ಮಗ ಕಳ್ತನಕ್ಕೆ ಬಂದಾನ ಖರೆಪ್ಪ ಅಂದ್ರ ರುಂಡ ಮಾತ್ರ ಕಡದದ, ಯಾವ ಅಂತೇಳಂದು ಗುರುತ ಸಿಗಲಕ್ಕ ಸಾಧ್ಯ ಇಲ್ಲ.
ಇಲ್ಲ.
ಆಗ ರಾಜ ಏನಂದ, ಈ ದಂಡಕ್ಕೆ ಯಾರ್ಯಾರ ಬಂದು ಒಯ್ತಾರ ಮಕ್ಕಳು, ಇದಕ್ಕೆ ಒಯ್ದು ಎಲ್ಲಿ ಅಗಶಾಗ ಒಯ್ದು ಸಿಗಸು, ಯಾರ್ಯಾರ ಬಂದು ನೋಡ್ಕಿಸಂದ್ರೆ ಇದಕ್ಕೆ ಒಯ್ತಾರ ಅಂತೇಳಿ ಅಂದ ಹೇಳ್ದ.
ಹೌದು. ಹೌದೌದು. ಹೌದು.
ಶೆಟ್ಟಿ ಒಯ್ದ ಅಗಶಾಗ, ಅದು ರುಂಡಿ ಇಲ್ಲಾರ್ದಕ್ಕಂತ ದಂಡ ಅಗಶಾಗ ಸಿಗಸ್ಯಾನ.
ಶಿಕ್ಷಣ.
ಈ ಕಡೆ ಕಬೀರದಾಸ ಮನೆಗೆ ಬ್ಯಾಳಿ ಬೆಲ್ಲ ಮತ್ತು ಸಕ್ಕರೆ ಎಲ್ಲ ತೊಂದು ಮಗನ ರುಂಡ ತೊಂದು ಬಂದು ಹೆಂಡತಿಗೆ ಒಳಗೆ ಕರೆದು ಹೇಳ್ತಾನ, ಅಳಬ್ಯಾಡ ಅಂದವ.
ಹೌದೌದು. ಹೌದೌದು.
ನಮಗ ಆ ಭಗವಂತ ಕೊಟ್ಟದಿತ್ತು, ಅದೇ ಭಗವಂತಗಾಗಿ ನಾವು ಏನ್ ಮಾಡೀವಿ?
ಏನ್ ಮಾಡ್ಯಾರಿ?
ಆ ರುಂಡ ಕಡಿದಿದ.
ಹೌದೌದು.
ಇದು ರುಂಡ ಕಠೋರವಾಗಿ ಕಣ್ಣನ ನೀರು ತೆಗಿಲಾರ್ದೆ ಇದೇ ರುಂಡ ಒಯ್ದು ಗುಂಟಕ್ಕೆ ಸಿಗಸ.
ಹೌದು.
ಅದರೊಳಗಿಂದ ಬೆಲ್ಲ ಬ್ಯಾಳಿದಿಂದ ಅಡಿಗೆ ಮಾಡಿ ಸಂತರಿಗೆ ಉಣಸು. ಇಲ್ಲಿ ನಾವು ಆ ಭಗವಂತ ಸಂತರಿಗೆ ಉಣಿಸಿದೇವಪ್ಪ ಅಂತೇಳಂದಾಗ ಇವರು ಸಂತರು ಎಲ್ಲಿ ಹೋಗೋವ್ರ ನಾಳೆಗೆ?
ಹೌದು.
ಆ ದೇವರ ಹಂತಿಲಿ ಹೋಗೋವ್ರಾರ.
ಹೋಗೋರ್ ಅದಾರ.
ನಾವು ಉಣಿಸಿರ್ತಕ್ಕಂಥ ಅನ್ನ ಪ್ರಸಾದ ಭಗವಂತಗೆ ಹೋಗಿ ಮುಟ್ಟುತ್ತದ, ಮಾಡನ್ನ ಅಂದ.
ಹೌದೌದು.
ಕಬೀರದಾಸನ ಹೆಂಡತಿ ಕಣ್ಣಾಗ ನೀರು ತೆಗಿಲಾರದೆ ಮಗನ ರುಂಡಾಗ ಹುಟ್ಟಕ್ಕೆ ಸಿಗಿಸ್ಯಾಳ.
ಹೌದು.
ಅಡಿಗೆ ಮಾಡಿ ಎಲ್ಲಾ ಸಂತರಿಗೂ ಉಣಿಸ್ಯಾಳ.
ಉಣಸ್ಯಾಳ.
ಊಟ ಆಯಿತು, ರಾತ್ರಿ ನಿದ್ದೆ ಮಾಡಿದ್ರು. ಹೊತ್ತು ಹೊಂಡು ಹೋಗ್ಬೇಕಂತೇಳಂದು ಸಂತರು ಹೊಂಟ್ರು. ನಡ್ರಿ ಅಗಸಿತನ ದಾಟಿಸಿ ಬರ್ತೇವೆ ಅಂತೇಳಂದು ಗಂಡ ಹೆಂಡತಿ ಇಬ್ರು ಮಂದಿ ಕೂಡಿ ಸಂತರಿ ಹಿಂದ ಹೊಂಟ್ರು.
ಕೂಡಿ
ಸಂತರು ಎಲ್ಲಿಗೆ ಹೊಂಟ್ರ? ಮನಿಗೆ ಹೊಂಟಿಲ್ಲ.
ಹಾ ಹಾ.
ಸಂತರ ದೇವ್ರ ಹತ್ರ ಹೊಂಟಾರ.
ದೇವ್ರ ಹತ್ರ ಹೊಂಟಾರ.
ಸಂತರ ದೇವರಂತ ಹೊಂಟಾರ. ಅಗಸಿ ಬಾಗಲಾಗ ಬಂದು ನೋಡ್ತಾರ, ಒಂದು ರುಂಡ ಐತಿ, ಒಂದು ದಂಡ ಐತಿ, ದಂಡಕ್ಕೆ ಮಾತ್ರ ರುಂಡನೇ ಇಲ್ಲ.
ಇಲ್ಲ.
ಕಬೀರ ದಾಸಗನು ದಂಡ ಗುರುತು ಸಿಕ್ಕಾದ.
ಹೌದೌದು.
ಕಬೀರ್ ದಾಸನ ಹೆಂಡತಿಗನು ದಂಡ ಗುರುತು ಸಿಕ್ಕಾದ.
ಸಿಕ್ಕಾದ.
ಸಂತರು ಯಾರ ಮಕ್ಕಳು ಹೊಡೆದು ಸಿಗಿಸಿ ಹೋದಂಗ ಕಾಣಿಸ್ತಾರಂದ ಬಾಜುಕ ಹೈತಿದ್ರು.
ಹೌದು.
ಆ ರುಂಡ ಇಲ್ಲಾರ್ದಕ್ಕಂತ ದಂಡ ಕೈ ಜೋಡಿಸಿ ಶರಣ ಮಾಡ್ತದ ಸಂತರಿಗೆ.
ಹೌದಾ?
ಸಂತರಿಗೆ ಶರಣ ಮಾಡಿ ಕೈ ಜೋಡಿಸ್ದುರ್ಪ್ಲೆ ಸಂತರ ತಂಡಗಾಗಿ ಕಮಲದಾಸನ ತಂದಿನಾಗಿರ್ತಕ್ಕಂಥ ಕಬೀರದಾಸ ಕೇಳ್ತಾರ.
ಹೌದು ಹೌದು. ಏನತ್ರಿ?
ಭಗವಂತ, ಏ ಕಬೀರದಾಸ, ನಾವು ಆ ಭಗವಂತನ ಹತ್ರ ಹೊಂಟೇವಿ ಖರೇಪ ಅಂದ್ರೆ ಇದ್ರೊಳಗಿಂದ ಏನು ಚಮತ್ಕಾರ ಅದ?
ಹೌದು. ಹೌದು. ಹೌದು ಹೌದು.
ಏನು ಹೇಳ್ಬೇಕು ಅನ್ನೋದ್ರಾಗ ಕಣ್ಣ ನೀರ ಧಾರಾಕಾರ ಆಗಿ ಹರಿಲಿಕ್ಕೆ ಶುರುವಾತಗವ. ಕಬೀರದಾಸ ಕಣ್ಣ ನೀರು ತೆಗೆದು ಹೇಳ್ತಾನ.
ಏನಂತ ಹೇಳ್ತಾನ್ರಿ?
ಯಪ್ಪ, ನಿನ್ನ ನಿಮಗೆ ಊಟ ಮಾಡಿಸಬೇಕು, ನಿಮ್ಮ ಮನ ತಂಡಗ ಮಾಡಿ ಆ ಭಗವಂತನ ಹತ್ತಿರ ಹಚ್ಚುಗುಟ್ಟಬೇಕಂತೇಳಂದು ಮನ್ಯಾಗ ಹುಡುಕಾಡಿ ನೋಡ್ತೇವೆ, ಅನ್ನದ ಅಗಳ ಇದ್ದಿತ್ತಿಲ್ಲ.
ಯಪ್ಪ, ಹೌದು.
ಅದ್ರಗೋಸ್ಕರವಾಗಿ ಶೆಟ್ಟಿ ದುಕಾನಕ್ಕೆ ಹೋಗಿ ಹಿಂಗಿಂದ ಹಿಂಗೆ ಕಳ್ತನ ಮಾಡಿ ಬರ್ತಿದ್ದೇವಿ. ನನ್ನ ಮಗನ ರುಂಡ ಹೊರಗೆ ಬಂದಿತ್ತು. ಮಗ ಅಂತಾನ, ವಾರ್ಕರಿ ಮಂದಿಗೆ ಇದು ಗುರುತಾಗ್ತಪ್ಪ, ಕಳ್ತನದ ಅನ್ನದಪ್ಪ ಅಂದ್ರೆ ಉಣಂಗಿಲ್ಲ ಅಂತೇಳಂದ ನಂದು ರುಂಡ ಕಡ್ಲಿಕ್ಕೆ ಹೇಳ್ಯಾನ, ರುಂಡ ಕಡ್ದಿನಿ, ಅದೇ ನನ್ನ ಮಗನ ದಂಡ ಐತಿ ಅಂತೇಳಂದ.
ಹೌದು ಹೌದು ಹೌದು.
ಸಂತ ವಾರ್ಕರಿ ಏನಂದ್ರು?
ಏನಂದ್ರಿ ಸರ?
ನಮ್ಮದು ಎಂದ ಜನ್ಮ ತಿಳಿ ಬಂದಾದ ಅಂದಿನ ಹಿಡಿದು ಇನ್ನೂವರೆ ತನ ನಾವು ದೇವರಿಗೆ ಹೋಗ್ತೇವಿ.
ಹೌದು.
ಆದರೂ ಕೂಡ ಆ ದೇವರ ಬಲ್ಯಕ್ಕೆ ಹೋಗೋದು ನಾವು ನಿಜವಾಗಿದೆ ಇದ್ದಿರಬೇಕಾಗಿದ್ರ ನಮ್ಮದ ಕರ್ಮವ ಭಗವಂತ ಕಳ್ಯಾದ ಇದು ಖರೇನೇ ಇದ್ದಿತ್ತಪ್ಪ ಅಂತೇಳಿ ಅಂದ್ರ ಆ ದೇವರ ಬಲ್ಯಕ್ಕೆ ಹೋಗೋದು ಪುಣ್ಯ ನನಗ ಬೇಡ.
ಹೌದು. ಹೌದು. ಹೌದು.
ಇವತ್ತು ನೀ ಅನ್ನ ಹಾಕಿದಿ, ನಮಗ ಅನ್ನ ತಂಡಗ ಮಾಡಿ ಆ ಭಗವಂತನ ಹತ್ತಿರ ಹಚ್ಚಗುಡ್ತೆಪ್ಪ ಅಂತೇಳಿ ಅಂದಾಗ ಆ ದಂಡ ತೊಂಬ, ಆ ರುಂಡ ತೊಂಬ, ಈ ದಂಡಕ್ಕೆ ಹಚ್ಚುನು.
ಹೌದು.
ಇವ ಎದ್ದಪ್ಪ ಅಂತೇಳಿ ಅಂದಾಗ ಭಗವಂತನ ಬಲ್ಯಕ್ಕೆ ನಾವು ಹೋಗುದು ಸಾರ್ಥಕ ಅದ ಅಂತೇಳಿ ಅಂದು ಪಣ ತೊಟ್ಟು ಸಂತರು ನಿತ್ರು.
ಹೌದೌದು.
ಕಣ್ಣೀರು ಹಾಕೋತ್ತ ಕಬೀರದಾಸ ಬಂದು ಗುಂಟಿಗೆ ಸಿಗಿಸಿರ್ತಕ್ಕಂಥ ಅದೇ ರುಂಡದ ಪಿಶ್ವಿ ತಂದು ಆ ರುಂಡ ಯಾರ ಕೈಯಾಗ ಕೊಟ್ಟಾನ?
ಹೌದು.
ಸಂತರ ಕೈಯಾಗ ಕೊಟ್ಟಾನ. ಮುಂದಿನ ಸಂದಿಗೆ ಸರ್ ಅಂತಾರೆ ಇವರು ಬರ್ಮ.
ಏನಂತಾರ್ರಿ ಸರ್? ಸರ
ಆ ರುಂಡ ಯಾರದಿಂದ ದೊಡ್ಡ ಕತ್ಯಾದಪ್ಪ ಅಂತೇಳಿ ಅಂದಾಗ ಕಬೀರದಾಸ ಮತ್ತು ಕಮಲದಾಸಗಾಗಿ ಹತ್ಯದಂತ ಹೇಳ್ತಾರ.
ಹೇಳ್ತಾರ.
ಕಬೀರದಾಸ ರುಂಡ ಒಯ್ದು ಇಟ್ಟಿಲ್ಲ.
ಹೌದು.
ಕಮಲದಾಸ ತನ್ನ ರುಂಡ ತಾನೇ ಹಚ್ಕೊಂಡಿಲ್ಲ.
ಹೌದೌದು.
ಯಾರ ದೇವ್ರಿಗೆ ಹೊಂಟಾರ ನೋಡು ಅವ್ರ ಕೈಯಾಗ ಕೊಟ್ಟಾರ. ಅದೇ ರುಂಡ ಒಯ್ದು ದಂಡದ ಮೇಲೆ ಇಟ್ಟಾರ. ಕಮಲದಾಸ ಎದ್ದು ಬಂದಾನ. ಹಂಗ ದೇವರ ಬಲ್ಯಾಕ ಹೋದ್ರೆ ಇಂಥ ಪುಣ್ಯ ಬರ್ತದ ಅಂತ ಮಾತು ಹೇಳ್ತೇವೆ.
ಹೌದು ಹೌದು ಹೌದು.
ಆ ಭಗವಂತನ ಬಲ್ಯಕ ನೀವು ಹೋರಿ.
ಹೌದು.
ಆ ದೇವರ ಹತ್ತಿರ ನೀವು ಹೋದಿದ್ರಪ್ಪ ಅಂತೇಳಿ ಅಂದಾಗ ನಿಮ್ಮಲ್ಲಿ ಇಂತೂ ತಾಕತ್ತು ಬರ್ತೈತಿ.
ಹೌದು.
ಕಮಲದಾಸನ ಬಲ್ಯಕ್ಕೆ ಬಂದಾದೇನು?
ಹೌದು.
ಕಬೀರದಾಸನ ಬಲ್ಯಕ್ಕೆ ಬಂದಾದೇನು ತಾಕತ್ತ?
ಇಲ್ಲ.
ಇಲ್ಲ. ಆ ಸಂತರು ಯಾರ ದೇವ್ರಿಗೆ ಹೊಂಟಾರ ಅವ್ರ ಕೈ ಒಳಗೆ ಇಂಥ ತಾಕತ್ತು ಬಂದಾದ.
ಹೌದೌದು.
ಭಗವಂತನಲ್ಲಿ ಆಳಾಗಿ ದುಡಿರಿ, ಸಿರಿಗಂಧ ಕೊಡ್ಡಾಗಿ ಸವಿರಿ ಅಲ್ಲಿ.
ಹೌದು. ಹೌದೌದು.
ಮಾಳಿಂಗರಾಯಗ ಬೇಕಬಾಡದೆ ಭಗವಂತ ಕುಡ್ತಾ ಅವ ಇಲ್ಲ ಅಂದವ.
ಹೌದು. ಇಲ್ಲಂದ.
ಕೊಡಾದಿತ್ತಂದ್ರ ಹಿಂಗು ಕೊಡು.
ಹ್ಯಾಂಗ್ರಿ?
ಕಲಿಯುಗ ಮುಣಿಗೆ ಹೋಗಲಿ, ಸೂರ್ಯ ಚಂದ್ರ ಮುಣಿಗೆ ಹೋಗಲಿ, ಪಾರೊಂದ ಪೋರಿ ಇಲ್ಲಾರ್ದಂಗಾಗಲಿ, ಆ ಎಳಿತನ ನಿನ್ನ ಹಸ್ತದಿಂದ ನನಗ ಮುಂಡ ಸಾಯರ ಕೈಲಾಸದಿಂದ ಇಲ್ಲಿಗೆ ಬರ್ಲಿ ಅಂತೇಳಂದು ಬೇಡ್ಕೊಂಡಾನ.
ಹೌದು. ಹೌದು. ಹೌದೌದು. ಹೌದು. ಹೌದೌದು.
ದೇವರು ಕೊಟ್ಟದು ಉಳದಾದೆಲ್ಲಿ ಅಂತೇಳಂತಿರ್ಲ, ದೇವರು ಕೊಟ್ಟದು ಉಳದಾದೆಲ್ಲಿ ಇದು ನೋಡಬೇಕಾಗಿತ್ತಪ್ಪ ಅಂದ ಹುಲಿಜಂತಿಗೆ ನಡೀರಿ.
ಹೌದು. ಹೌದು ಹೌದು.
ದೇವರಲ್ಲಿ ಅಂತ ತಾಕತ್ತದ, ಆ ದೇವರಲ್ಲಿ ನೀವು ನಡೀರಿ.
ನಡೀರಿ.
ದೇವರಲ್ಲಿ ಹೋರಿ ಭಗವಂತಗ ಬೇಡದ್ರ ಭಗವಂತ ಬೇಡದೆ ಕೊಡ್ತಾನ.
ಹೌದೌದು.
ಸಂತ ಸಕುಬಾಯಿ ಕತಿ ಹೇಳಾನಂತೇಳಂದ ಮುಂದಿನ ಸಂಧಿಗೆ ಹೇಳಾನಂತೇಳಂದ ಹಿಮ್ಮೇಳದ ಮನುಷ್ಯ ಅಂದಾದ.
ಅಂದಾರೆ.
ಸಂತ ಸಕುಬಾಯಿ ಕತಿ ಹೇಳಾಗ ಸಕುಬಾಯಿಗೆ ಪಂಡ್ರಪುರಕ್ಕೆ ಹೋಗಲಾರ್ದಂಗ ತಾಕತ್ ಬರಂಗ ನಿಮ್ಮಲ್ಲಿ ದುಡಿಸದ್ರಿ ಅಂದ್ರ,
ಹೌದು. ಹೌದು ಹೌದು.
ಹೌದು, ಅಮೋಘ ಸಿದ್ಧನ ಮಠ ಮನೆ ಒಳಗೆ ಇದೊಂದು ಭಾರಿ ಮರಿ ತಯಾರಾಗ್ಯದಂತಿನ.
ಹೌದು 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 ಹೌದು.
ಪಂಡ್ರಾಪುರಕ್ಕೆ ಸಕುಬಾಯಿ ಹೋಗಲಾರ್ದಂಗೆ ಭಗವಂತ ಅವ್ರ ಮನಿ ಒಳಗ ದುಡ್ದಾನ ಅಂತೇಳಂದು ಸಿದ್ಧ ಮಾಡ್ಬೇಕ.
ಹೌದು. ಸಿದ್ಧ ಮಾಡಬೇಕು.
ಪಂಢರಪುರ ಇಟ್ಟೋಬ ಸಕುಬಾಯಿ ಮನಿಗೆ ಬಂದುದು ನಿಜ ಐತಿ.
ನಿಜ ಐತಿ.
ಆದ್ರೂ ಕೂಡ ಸಂತ ಸಕುಬಾಯಿಗೆ ಆ ಪಂಡ್ರಪುರಕ್ಕೆ ಹಚ್ಚುಗುಟ್ಲಾರ್ದಂಗ ನೀವು ಅದರದು ಏನು ದೃಷ್ಟಾಂತ ಕೊಡೋದಲ್ಲ, ದೃಷ್ಟಾಂತ ಕೊಟ್ಟು ನೀವು ಮಂಗಳಾರತಿ ಮಾಡ್ರಿ.
ಹೌದು ಹೌದು ಹೌದು.
ಎಲ್ಲೆರೆ ಅವ್ರಿಗೆ ಹೌರಾಣಿ ತಂದು ಬಿಡ್ತಪ್ಪ ಅಂತ ಅಂದಾಗ ಹಾವಿಗೆ ಆಡಿಸದ ಮಗನ.
ಹೌದಾ?
ನೀವು ಹೌರಾಣಿ ನನ್ನ ಬಲ್ಯಕ್ಕೆ ತಂದು ಬಿಡ್ಲಕ್ಕೆ ಹೋಗ್ಬೇಡಿ.
ನಡೆಯಲ್ಲ.
ಸಂತ ಸಕುಬಾಯಿ ಕತಿ ಮುಂದಿನ ಸಂದಿಗೆ ಹೇಳ್ತಾರೆ ಇವ್ರು.
ಹೇಳ್ತಾರ.
ಖರೆಯಪ್ಪ ಅಂದ್ರೆ ದೇವರ ಬಲ್ಯಕ್ಕೆ ಸಕುಬಾಯಿಗೆ ತರ್ಲಾರ್ದಂಗೆ ಕತಿ ಹೇಳ್ರಿ.
ಹೌದು ಹೌದು.
ಯಥಾ ಪ್ರಕಾರವಾಗಿ ಒಂದು ಸಣ್ಣ ಸುಂದರ ಚಾಲ ಹಾಡಿ.
ಹಾಡಿ.
ಯಾಕಂದ್ರೆ ಇವ್ರು ಯಾಕಿಟ್ಟ ಹಾರಾಡ್ತಾರ, ಅದಕ್ಕೆ ಹಿಂದೊಂದು ಇತಿಹಾಸ ಐತಿ.
ಯಾಕ್ರಿ ಸರ್?
ಹಳ್ಯಾಗ ಏನಾಗ್ತದ, ಹೆಣ್ಣು ಕೊಟ್ಟಿವಿಯಪ್ಪ ಅಂತೇಳಿ ಅಂದ್ರೆ,
ಹೌದೌದು.
ನನಗೆ ಭಾರಿ ತಿಳಿದು ನನಗೆ ಹೆಣ್ಣು ಕೊಟ್ಟಾರ ಅಂತೇಳಿ ಅನ್ನಂತೂ ಸೊಕ್ಕ ಬರ್ತದ. ಆ ಮೊದಲಿನ
ಹೌದೌದು.
ಹಳ್ಯಾನ ಬೇಕಾಗ್ಯದ.
ಯಾರ ಕಾಲ್ ಹಿಡಿಬೇಕಾಗ್ಯದ್ರಿ? ಹೌದು.
ಇವತ್ ನೀ ಎಟ್ಟು ಬಿ ಹರ್ಯಾಡಿ ಹೋಗಿ ಇಲ್ಲಿದ.
ಹೌದಾ?
ನಿನಗ ಜರ ಬಂದ ಕಾಲ ಹಿಡಿಸ್ಕೊಳ್ಳಿಲ್ಲಪ್ಪ ಅಂತೇಳಿ ಅಂದಾಗ ಅಂದೇವಾಡಿ ಮರಿನೇ ಅಲ್ಲ ಇದು.
ಹೌದಾ?
ಎಂಬ ಮಾತನ್ನ ಹೇಳಿ ಯಥಾ ಪ್ರಕಾರವಾಗಿ ಒಂದು ಸಣ್ಣ ಸುಂದರ ಚಾಲ ಹಾಡಿ ಸರ್ಜೋಡ್ ಕಲಾವಂತ.
ಹೇಳುತ್ತ.